Hello guys, good morning, welcome to my new vlog. Tea ಆಯ್ತಾ? ಟೀ ಕುಡಿದ್ರಾ? ಏನು ತಿಂಡಿ ಮಾಡಿದ್ರಿ ಇವತ್ತು? ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ ಪ್ಲೀಸ್. ನೋಡಿ, ನಾನಿವತ್ತು ಎದ್ದ ಕೂಡಲೇ ತುಳಸಿ ಕಟ್ಟೆಗೆ ನೀರು ಹಾಕ್ತಿದ್ದೀನಿ. ಡೈಲಿ ನೀರು ಹಾಕ್ತೀನಿ ನಾನು ಎದ್ದು. ಮೊದಲು ಕೆಲಸ ಮಾಡೋದು ಅದೇ ನಂದು. ಆಮೇಲೆ ತಿಂಡಿಗೆ ರೆಡಿ ಮಾಡ್ತೀನಿ. ಇವತ್ತು ತಿಂಡಿ ಇಡ್ಲಿ ಮಾಡ್ತಿದ್ದೀನಿ. ಇಡ್ಲಿಗೆ ಹಾಕಿಡ್ತಿದ್ದೀನಿ ನೋಡಿ. ನಾನು ವಾಯ್ಸ್ ಓವರ್ ಯಾಕೆ ಕೊಡೋದಂದರೆ ಇಲ್ಲಿ ತುಂಬ ವೆಹಿಕಲ್ಸ್ ಎಲ್ಲ ಸೌಂಡ್ ಕೇಳಿಸ್ತದೆ, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಿದ್ದೀನಿ. ನೆಕ್ಸ್ಟ್ ಇನ್ನೂ ಡೈರೆಕ್ಟ್ ಕೊಡ್ತೀನಿ ನೋಡಿ. ಇಡ್ಲಿಗೆ ಎಲ್ಲ ಹಾಕಿಟ್ಟಿದ್ದೀನಿ. ಇನ್ನು ಇದನ್ನು ಬೇಯಿಸಬೇಕು. ಒಂದು ಕಡೆ ಬಿಸಿ ನೀರಿಗೆ ಇಟ್ಟಿದ್ದೀನಿ, ಬಿಸಿ ನೀರು ಕಾಯ್ತಿದೆ ನೋಡಿ. ಇಡ್ಲಿ ಮುಚ್ಚಳ ಇಟ್ಟು ಇನ್ನು ಬೇಯಿಸಿ ಆಮೇಲೆ ಸಿಗ್ತೀನಿ. ಈಗ ನೋಡಿ, ಒಂದು ಕಡೆ ಟೀ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಸಾಂಬಾರು ಇಟ್ಟಿದ್ದೀನಿ. ಇಡ್ಲಿಗೆ ಸಾಂಬಾರು ಎರಡು ಒಟ್ಟಿಗೆ ಆಗ್ತಿದೆ. ಈಗ ಟೀ ಕೂಡ ರೆಡಿ ಆಯಿತು. ನನ್ನ ಮಗಳು ಎದ್ದು ಆಟ ಆಡ್ತಿದ್ದಾಳೆ ತಂದೆ ಜೊತೆ. ತಂದೆ ಹಿಡಿಬೇಕಂದೇಳಿ ತಂದೆ ನೋಡ್ತಾ ಇದ್ದಾಳೆ, ನೋಡ್ತಾ ಕೂತಿದ್ದಾಳೆ ನೋಡಿ. ಅಕ್ಕಿ ನೆನೆಸಿಟ್ಟಿದ್ದೀನಿ, ಮಧ್ಯಾಹ್ನಕ್ಕೆ ನಾವು ಕುಚ್ಚಲಕ್ಕಿ ಊಟ ಮಾಡೋದು. ಮಗಳು ನೋಡಿ ಬಟ್ಟೆ ಒದ್ದೆ ಮಾಡ್ಕೊಂಡಿದ್ದಾಳೆ, ನೀರು ಚೆಲ್ಕೊಂಡು ಆಟ ಆಡೋದು. ಹೊರಗೆ ಹೋಗ್ಬೇಕಂತ ಈಗ ಊಟ ಮಾಡಿಸ್ತಿದ್ದೀನಿ. ಕೂತಲ್ಲಿ ಕೂತ್ಕೊಳ್ಳಲ್ಲ ಅವರು ಊಟ ಮಾಡುವಾಗ. ಇವತ್ತು ಉಪ್ಪಿನಕಾಯಿ ಹಾಕುವ ಅಂತ ಮೆಣಸು ಬಿಸಿಲಿಗೆ ಹಾಕಿದ್ದೆ. ಸ್ನಾನ ಮಾಡಿಕೊಂಡು ಬಿಸಿಲಿಗೆ ಬಂದು ನಿಂತಿದ್ದೀನಿ. ಅಂದರೆ ಡೈರೆಕ್ಟ್ ಬಿಸಿಲಿಗೆಲ್ಲ. ನೋಡಿ ನಮ್ಮ ಸುತ್ತಮುತ್ತಲಿನ ಪರಿಸರ ಹೇಗಿದೆ ಅಂತ ಹೇಳಿ. ಬರೀ ಬಿಲ್ಡಿಂಗ್ ಮಾತ್ರ ಕಾಣಿಸ್ತಿದೆ. Hi hi.
Good morning.
ತಂದೆ ಮಗಳು ಆಟ ಆಡ್ತಿದ್ದಾರೆ.
ಗುಡ್ ಮಾರ್ನಿಂಗ್ ಶ್ರೀನಿ. ಹಾಯ್ ಪಲ್ಲೆ, ಹಾಯ್ ಹಾಯ್ ಪಲ್ಲೆ.
ಎದ್ದದ್ದಷ್ಟೇ ಅವಳು, ಎದ್ದು ಈಗ ಆಟ ಆಡ್ತಿದ್ದಾಳೆ.
Watching grand finale, Bigg Boss grand finale ನೋಡ್ತಿದ್ದಾರೆ ನೋಡಿ, ಬಹಳ ಇಂಟ್ರೆಸ್ಟಿಂದ.
ಇದು ಮಧ್ಯಾಹ್ನ ನಂತರ ಮಾಡಿದ ವಿಡಿಯೋ. ಇವರು ಉಪ್ಪಿನಕಾಯಿಗೆ ರೆಡಿ ಮಾಡ್ತಿದ್ದಾರೆ, ಮಸಾಲ ರೆಡಿ ಮಾಡ್ತಿದ್ದಾರೆ ನೋಡಿ. ಉಪ್ಪಿನಕಾಯಿ ರೆಡಿ ಆಯಿತು. ಬೇಕಾ ನಿಮಗೆ? ಕಳಿಸ್ಬೇಕಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಉಪ್ಪಿನಕಾಯಿ, ಟೇಸ್ಟ್ ಕೂಡ ಚೆನ್ನಾಗಿದೆ. ನಾವು ಒಗ್ಗರಣೆ ಎಲ್ಲ ಹಾಕಲಿಲ್ಲ, ಹಾಳಾಗುತ್ತೆ ಅಂತ ತುಂಬ ಮಾಡಿದ್ವಿ ಅಲ್ಲ, ಅದಕ್ಕೋಸ್ಕರ. ನೋಡಿ ಇನ್ನೂ ಇವರು ಬಿಗ್ ಬಾಸ್ ಕಂಟಿನ್ಯೂ ಮಾಡ್ತಿದ್ದಾರೆ ಗ್ರ್ಯಾಂಡ್ ಫಿನಾಲೆಯನ್ನು.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ಇದು ಮಧ್ಯಾಹ್ನ ನಂತರ ಮಾಡಿದ ವ್ಲಾಗ್.
ನೋಡಿ ಮಧ್ಯಾಹ್ನ ನಂತರ ಇದು ವಿಡಿಯೋ, ಸಂಜೆದ್ದು ವಿಡಿಯೋ. ಸಂಜೆ ಬಟ್ಟೆ ಒಣಗಿತ್ತು, ತಗೊಂಬರೋಣ ಅಂತ ಹೋಗಿದ್ದೆ ಮೇಲೆ. ನೋಡಿ ನಮ್ಮ ಮನೆ ಹತ್ತಿರ ಒಂದು ಬೆಟ್ಟ ಇದೆ ನೋಡಿ, ಆ ಬೆಟ್ಟದ ಸೀನ್ ಎಷ್ಟು ಚೆನ್ನಾಗಿದೆ ನೋಡಿ. ಸರಿಯಾಗಿ ಕಾಣಿಸಲ್ಲ, ಅಲ್ಲಿ ದೇವಸ್ಥಾನ ಒಂದಿದೆ ನೋಡಿ, ಅಲ್ಲಿ ಸಣ್ಣದಾಗಿ ಕಾಣಿಸ್ತಿದೆ ಸ್ವಲ್ಪ. ತುಂಬ ಚೆನ್ನಾಗಿದೆ ಬೆಟ್ಟ, ಮೇಲೆ ಹತ್ತಬೇಕು. ನಾನು ವಿಡಿಯೋ ಹಾಕಿದ್ದೀನಿ ಅದರದ್ದು ಶಾರ್ಟ್ಸಲ್ಲಿ, ನೋಡಲಿಲ್ಲ ಅಂದರೆ ನೋಡಿ ಒಂದು ಸಲ. ನೋಡಿ ನಮ್ಮ ಪಕ್ಕದ ಬಿಲ್ಡಿಂಗ್ ಅದು.
Like and subscribe, share.
subscribe,
Subscribe ಮಾಡಿ ಅಂತ ಹೇಳ್ತಿದ್ದಾರೆ.
ಓಕೆ ಬಲ್ಲೆ.
Okay.
ಮಗಳು ಎಲ್ಲ ಪಾತ್ರೆ ಹಿಡ್ಕೊಂಡು ಆಟ ಆಡ್ತಿದ್ದಾಳೆ ನೋಡಿ. ಒಂದು ಸೌಟು ಎಲ್ಲ ಪಾತ್ರೆ ಒಟ್ಟಿಗೆ ಹಾಕ್ಕೊಂಡು, ಎಷ್ಟೇ ಆಟಿಕೆ ಇದ್ದರೂ ಕೂಡ ಅದರ ಜೊತೆ ಆಟ ಆಡಲ್ಲ ಇವಳು, ಆಡೋದಿದೆ ಪಾತ್ರೆನೇ ಅವಳಿಗೆ ಇಷ್ಟ. ನೋಡಿ ಮೀನು ಫ್ರೈಗೆ ಮಸಾಲೆ ಹಾಕಿಟ್ಟಿದ್ದೀನಿ, ಸಂಜೆಗೆ ಮೀನು ಫ್ರೈ ಮಾಡೋಣ ಅಂತ. ಸಂಡೇ ಸ್ಪೆಷಲ್ ಇದು. ಗ್ರ್ಯಾಂಡ್ ಫಿನಾಲೆ ಕಂಟಿನ್ಯೂ ಮಾಡ್ತಿದ್ದಾರೆ ನೋಡಿ, ಗ್ರ್ಯಾಂಡ್ ಫಿನಾಲೆ. ಅಪ್ಪ ಮಗಳು ಸೇರಿಕೊಂಡು ಟಿವಿ ನೋಡೋದು ಇಬ್ಬರು. ಟೀಗೆ ಇಟ್ಟಿದ್ದೀನಿ ಸಂಜೆದ್ದು. ಬನ್ನಿ ಟೀಗೆ ಎಲ್ಲರೂ. ಮಗಳಿಗೆ ಸ್ನ್ಯಾಕ್ ರೆಡಿ ಮಾಡ್ತಿದ್ದೀನಿ, ಸ್ನ್ಯಾಕ್ಸ್ ಸಂಜೆಗೆ ಅಂತ. ನಾನು ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ ಕೊಡ್ತೀನಿ, ಕೊಟ್ಟದ್ದೇ ಕೊಡೋದಿಲ್ಲ ಡೈಲಿ, ಬೇರೆ ಬೇರೆ ಕೊಡ್ತೀನಿ. ಮೂರು ಹೊತ್ತು ಕೂಡ ಬೇರೆ ಬೇರೆ ಕೊಡ್ತೀನಿ. ಮತ್ತು ಮಧ್ಯಾಹ್ನ ಅನ್ನ ಕೊಡ್ತೀನಿ.
ಸಂಜೆ ಹೊತ್ತು ವಾಕಿಂಗಿಗೆ ಅಂತ ಮೇಲೆ ಬಂದಿದ್ವಿ. ಅವಳು ಆಟ ಆಡ್ತಿದ್ದಾಳೆ, ಸ್ಪೂನ್ ಇಟ್ಕೊಂಡೇ ಬಂದಿದ್ದಾಳೆ ಅವಳು, ಕೈಯಿಂದ ಬಿಟ್ಟೇ ಇಲ್ಲ ಅವಳು. ನಿಂತಲ್ಲಿ ಎಲ್ಲಿ ಅವಳಿಗೊಂದು ಕೂತಲ್ಲಿ ಕೂರಲ್ಲ, ಆಚೆ ಈಚೆ ಆಚೆ ಈಚೆ ಓಡಾಡ್ತಾ ಇರಬೇಕು.
ಹಾಯ್ ಪನ್ನೆ, ಹಾಯ್ ಪನ್ನೆ ಬಾಬಾ, ಹಾಯ್ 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 ಪನ್ನೆ, ಹಾಯ್ ಹಾಯ್.
ಹಾಯ್ ಮಾಡಂದರೆ ಅವಳು ಹಾಯ್ ಮಾಡೋದೇ ಇಲ್ಲ.
ಮುತ್ತು ಕೊರ್ಲೆ, ಮುತ್ತು ಮುತ್ತು ಕೊರ್ಲೆ ಬಾಬು, ಒಂದೊಂದು ಕೊರ್ಲೆ ಕೊರ್ಲೆ ಮುತ್ತು ಮುತ್ತು ಕೊರ್ಲೆ.
ನೋಡಿ ಹೋಗ್ಬೇಕಂತೆ ಆಚೆ ಈಚೆ. ಇವರು ಗಿಡಗಳಿಗೆ ನೀರು ಹಾಕ್ತಿದ್ದಾರೆ. ಎಲ್ಲ ಬಿಸಿಲಿಗೆ ಸುಟ್ಟೋಗಿದೆ, ಸತ್ತೋಗಿದೆ ನೋಡಿ ಎಲ್ಲ. ಈಗ ಸೈಕ್ಲಿಂಗ್ ಮಾಡ್ತಿದ್ದಾಳೆ ತಂದೆ ಜೊತೆ. ಮೀನು ಫ್ರೈಗೆ ರವೆ ರೆಡಿ ಮಾಡಿಟ್ಟೆ, ರವೆ ಫ್ರೈ ಮಾಡೋಣ ಅಂತ.
ಫ್ರೆಂಡ್ಸ್, ನಾವಿವತ್ತು ಸಂಡೇ ಸ್ಪೆಷಲ್ ಅಂತ ಹೇಳಿ ಬೂತಾಯಿ ಫ್ರೈ ಮಾಡ್ತಿದ್ದೀವಿ.
ಇವ್ರೇನು ಹೇಳ್ತಿದ್ರು ಅದಕ್ಕೆ ನಗಾಡ್ತಿದ್ದೆ.
ನೋಡಿ, ರವಾ ಫ್ರೈ. ಇದೆಲ್ಲ ಮಸಾಲೆ ಎಲ್ಲ ನಾನೇ ಮಾಡಿದ್ದು, ಮನೆಯಲ್ಲೇ ಮಾಡಿದ್ದು. ಸಣ್ಣ ಬೂತಾಯಿ ಇದು. ಒಂದೊಂದೇ ಬೂತಾಯಿಯನ್ನು ರವಕ್ಕೆ ರವ ಹಚ್ಚಿ ಇಡಬೇಕು. ಮಾಡಿಟ್ಟು ಇವತ್ತಿಗೆ ಸಾಕಾಗುತ್ತೆ ನಮಗೆ. ಇದನ್ನೀಗ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡುವ. ಈಗ ಎಣ್ಣೆ ಕಾದಿದೆ, ಸರಿಯಾಗಿ ಕಾದಿದೆ. ಈಗ ಒಂದೊಂದೇ ಮೀನು ಎಣ್ಣೆಯಲ್ಲಿ ಬಿಡುವ.
I've been thinking about
ಸರಿಯಾಗಿ ಕಾಯಿಸಬೇಕು, ಚೆನ್ನಾಗಿ ಕಾಯಿಸಬೇಕು. ಕೆಂಪು ಕಲರ್ ಬರುವವರೆಗೆ ಕಾಯಿಸಬೇಕು. ಕಾದ್ರೆ ಸಾಕು ನೋಡಿ, ಕೆಂಪು ಕಲರ್ ಬಂದಿದೆ. ಈಗ ಇದನ್ನು ತೆಗೆದು ಇನ್ನೊಂದು ಪಾತ್ರೆಗೆ ಹಾಕುವ. ಎಲ್ಲ ಫ್ರೈ ರೆಡಿ ಮಾಡಿ ಇಟ್ಟಿದ್ದೀನಿ ಈ ರೀತಿಯಾಗಿ. ಇದು ಸಣ್ಣ ಬೂತಾಯಿ. ಈ ಥರ ಫ್ರೈ ಮಾಡಿ ತಿಂದರೆ ತುಂಬ ಒಳ್ಳೆಯದು, ರುಚಿ ಇರುತ್ತೆ.
Thank you for watching. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ friends. Thank you for watching.